ಯತ್ನಾಳ್ ಅವರು ಕೂಡ ಭೇಟಿ ಕೊಡ್ತಾರೆ.
ಆ ಯಪ್ಪನ ಬಾಯಿಗೆ ಸಂಸ್ಕೃತಿನೇ ಇಲ್ಲ ಯತ್ನಾಳ್ಗೆ. ಎಲ್ರ ವಿರುದ್ಧನೂ ಚಾಲೆಂಜ್ ಕಟ್ಕೊಂಡು ಹೊಲ್ಸ್ ಹೊಲ್ಸೆ ಮಾತಾಡ್ಕೊಂಡು ಆಯ್ತು. ಯತ್ನಾಳ್ ಮಗನ್ ಕರ್ಕೊಂಬಂದ್ಬಿಟ್ಟು ಅಲ್ಲಿ ರೋಡಲ್ಲಿ ನಿಲ್ಸಕ್ ಹೇಳಿ, ಅಶೋಕ್ ಮಗನ್ ಕರ್ಕೊಂಬಂದ್ ರೋಡಲ್ಲಿ ನಿಲ್ಸಕ್ ಹೇಳಿ, ವಿಜಯೇಂದ್ರನ್ ಮಗನ್ ಕರ್ಕೊಂಬಂದ್ ರೋಡಲ್ಲಿ ನಿಲ್ಸಕ್ ಹೇಳಿ, ಅವ್ರ ಕುಂಡೆಗ್ ಬಾರ್ಸಕ್ ಹೇಳಿ, ಆಗತ್ತಾ? ಇವ್ರ ಮಕ್ಳು ಯಾರು ಬೀದಿಗಿಳಿಯಲ್ಲ. ಅಮಾಯಕರು, ಅಮಾಯಕ ಹಿಂದೂಗಳು ಬಲಿ ಮಾಡೋದು. ನೋಡಿ, ಮಂಡ್ಯ ಸೌಹಾರ್ದ ಪರಂಪರೆಯ ನೆಲ, ಅದು ರೈತರ ಬೀಡು. ರೈತರಿಗೆ ಯಾವ ಜಾತಿ ಧರ್ಮ ಭೇದ ಭಾವ ಅನ್ನೋದಿರಲ್ಲ ಅಂತ ಒಂದು ಸಂಸ್ಕೃತಿ. ನಮ್ ಜಿ ಮಾದೇಗೌಡರು ಎಂಥ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಧರ್ಮ ಭೇದಗಳನ್ನ ಬಿಟ್ಟು ಶಿಕ್ಷಣ ಕೊಟ್ಟಂಥ ನೆಲ. ಇವರು ಮಂಡ್ಯದಲ್ಲಿ ಬಿಜೆಪಿ ಬೇಸ್ ಇರ್ಲಿಲ್ಲ. ಇವಾಗ ಮಂಡ್ಯದಲ್ಲಿ ಬಿಜೆಪಿ ಬೇಸ್ ಮಾಡ್ಕೊಳಕ್ಕೆ ಈ ಒಂದು ಇಶ್ಯೂನ ಎತ್ಕೊಂಡು ಮದ್ದೂರು ಇಶ್ಯೂನ ತಗೊಂಬಂದಿದ್ದಾರೆ. ರೀಸೆಂಟ್ಲಿ ನಾಗಮಂಗ್ಲದಲ್ಲಿ ಹೋದ್ ವರ್ಷ ಮಾಡಿದ್ರು, ಈ ವರ್ಷ ಮದ್ದೂರಲ್ಲಿ ಮಾಡಿದ್ದಾರೆ, ಮುಂದಿನ ವರ್ಷ ಇನ್ನೆಲ್ಲಾದ್ರೂ ಒಂದ್ ಕಡೆ ಮಾಡ್ತಾರೆ. ಉರಿಗೌಡ ನಂಜೇಗೌಡ ಮಾಡಿದ್ರು, ಪುಣ್ಯಕವ ಕುಮಾರಣ್ಣ ಇನ್ನು ಇವ್ರ ಜೊತೆಗೆ ಸೇರ್ಕೊಂಡಿರ್ಲಿಲ್ಲ, ಕುಮಾರಣ್ಣ ಹೋಗೆಲ್ಲ ನಿಲ್ಸಿದ್ರು, ತಣ್ಣಗಾಕ್ಸಿದ್ರು. ಇವ್ರು ಬಿಜೆಪಿ ಅಟೆಂಪ್ಟ್ಗಳು ಫೇಲ್ ಆಗಿತ್ತು. ಈಗ ಬಿಜೆಪಿ ತಳವನ್ನ ಊರೋದಕ್ಕೆ, ಬಿಜೆಪಿ ತನ್ನ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ, ಹಿಂದೂ ಮುಸ್ಲಿಂ ರಾಜಕಾರಣ ಮಾಡೋದಕ್ಕೆ ಮಂಡ್ಯವನ್ನ ತನ್ನ ಪ್ರಯೋಗಶಾಲೆಯಾಗಿ ಬಳಸ್ಕೊಳ್ತಿದೆ, ಮಂಡ್ಯದಲ್ಲಿ ಬೇಸ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.